Hi everyone, welcome back to my channel Ashna Family Vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನಂದು ರುಟೀನ್ ನೋಡಿರಿ, ಡೈಲಿ ರುಟೀನ್ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಮತ್ತು ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಮತ್ತು ಮಕ್ಕಳಿಗೆ ಏನು ಮಾಡ್ಕೊಡೋಕತ್ತೀನಿ ಟಿಫಿನ್ಗೆ ಅಂತ ಹೇಳಿ ಅದು ನೋಡಿರಿ. ಮತ್ತು ಟೈಟಲ್ ನೋಡಿ ನಂಗೆ ಗೊತ್ತಾಗಿರ್ಬೋದು. ಅಂದರೆ ಇವತ್ತೊಂದು ಡಿಫ್ರೆಂಟಾಗಿ ಒಂದು ಎಗ್ ಮಸಾಲ ಮಾಡ್ತಾ ಇದ್ದೀನಿ. ಅದು ಭಾಳ ರುಚಿ ಆಗುತ್ತೆ, ಟೇಸ್ಟಿ ಆಗುತ್ತೆ. ಪರಾಠ, ನಾನ್, ರೊಟ್ಟಿ, ಚಪಾತಿ ಜೊತೆ ಆರಾಮಾಗಿ ತಿನ್ಬೋದು. ಹಾಗಾಗಿ ಆ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿನಿ. ಅದು ಭಾಳ ಟೇಸ್ಟಿ ಆಗುತ್ತೆ. ಎಲ್ಲರಿಗೂ ಇಷ್ಟ ಆದರೆ ಎಲ್ಲರೂ ಟ್ರೈ ಮಾಡಿರಿ. ಮತ್ತು ಒಳ್ಳೆ ಕಾಮೆಂಟ್ ಕೇಳಿ ತುಂಬ ಖುಷಿ ಆಯ್ತು ರೀ ಫ್ರೆಂಡ್ಸ್. ಇದೇ ಥರ ಕಾಮೆಂಟ್ ಮಾಡ್ತಾಯಿರಿ, ಒಳ್ಳೆ ಒಳ್ಳೆ ಕಾಮೆಂಟ್ ಮಾಡ್ತಾಯಿರಿ. ಮತ್ತು ಕೌಸರ್ ಬಾನು ಹೇಳಿದರು ಇದು ಚೆನ್ನಾಗಿ ಮಸಾಲ ಮಾಡಿ ತೋರಿಸ್ರಿ ಅಂಥೇಳಿ. ಇನ್ಶಾಲ್ಲ ನಾನು ಮಾಡೋದು ಶೇರ್ ಮಾಡ್ತೀನಿ ಮಾಡಿ. ಮತ್ತು ಇನ್ನೊಬ್ರು ಹೇಳಿದರು ಪುಟಾಣಿ ಹಿಟ್ಟಿಂದ ನಾನು ಕರ್ದೆಂಟ್ ಮಾಡಿದ್ದೆಲ್ಲ ಅದು ಯಾವ ಥರ ಮಾಡಿರಿ, ಅದು ಮೆಜರ್ಮೆಂಟ್ ಏನೇನು ತೊಗೊಂಡಿದ್ರಿ ಮತ್ತು ಏನೇನು ಹಾಕಿದ್ರಿ ಅಂತ ಹೇಳಿದ್ರಿ. ನಾನು 2 ಕಪ್ ಸಕ್ಕರೆ, 1 ಕಪ್ ನೀರು, 2 ಕಪ್ ಪುಟಾಣಿ ಹಿಟ್ಟು ಹಾಕಿದ್ದೆ. ಮತ್ತು ಒಂದು 4-5 ಏಲಕ್ಕಿ ಹಾಕಿ ಮಾಡಿದ್ರಿ ಫ್ರೆಂಡ್ಸ್. ಹಾಗಾಗಿ ಇವತ್ತು ನಾನು ಅಷ್ಟು ಕರ್ದೆಂಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂಥೇಳಿ ನನಗೆ ಖುಷಿ ಆಯಿತು. ನಿಮ್ಮದು ಇದು ಕಾಮೆಂಟ್ ಕೇಳಿನ ನನಗೆ ಭಾಳ ಖುಷಿ ಆಯಿತು. ಕಾಮೆಂಟ್ ಮಾಡಿದ್ರಲ್ಲ ನೋಡಿ ತುಂಬ ತುಂಬ ಖುಷಿ ಆಯಿತು. ಇದೇ ಥರ ನೀವು ಮತ್ತೆ ಯಾವ ರೆಸಿಪಿ ನೋಡ್ಬೇಕಂತ್ರಿ ಅದು ನನಗೆ ಹೇಳ್ರಿ. ಮತ್ತು ನಿಮ್ಮದು ಪ್ರಶ್ನೆ ಏನಿರುತ್ತೆ ಅದು ಹೇಳ್ಬೋದು. ಅಂದರೆ ನಿನ್ನೆ ನಾನು ಕ್ಯಾಟ್ಗೆ ಮಂಡವ ಅಂತ ಹೇಳಿದ್ದೆಲ್ಲ ಕೌಸರ್ ಬಾನು ಹೇಳಿದ್ರು ಸಬ್ಸ್ಕ್ರೈಬರು, ಎಷ್ಟು ಚಲೋ ಇದ್ದಾಳ ಮಂಡವ ಅಂತ ಹೇಳಿ ಕರೀತಾರಲ್ಲ, ಹಂಗಲ್ಲ, ಪ್ರೀತಿಲಿಂದ ನಾನು ಮಂಡವ ಅಂತ ಹೇಳಿ ಕರಿತೀನಿ ರೀ ಈಗ. ಯಾಕಂದರೆ ಅದಕ್ಕಿಂದು ಪಂಚ್ ಫೇಸ್ ಇದೆಯಲ್ಲ, ಹಾಗಾಗಿ ನಾನು ಸುಮ್ಮನೆ ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ಪ್ರೀತಿಲಿಂದ, ಹಾಗಾಗಿ ಆಕಿನ ಹೆಸರು ಕಿಟ್ಟಿ. ತುಂಬ ಪ್ರೀತಿಯಾಗಿದ್ದಾಳೆ, ಕ್ಯೂಟ್ ಆಗಿದ್ದಾಳೆ, ಎಲ್ಲ ಮುದ್ದಾಗಿದ್ದಾಳೆ, ಎಲ್ಲರಿಗೂ ಹಚ್ಕೊಂಬಿಟ್ಟಾಳ್ರಿ ಆಕಿ ಬಂದು ಎಲ್ಲರ ಜೊತೆ ಖುಷಿಯಾಗಿ ಹ್ಯಾಪಿಯಾಗಿದ್ದಾಳೆ. ಅಂದರೆ ನಮ್ಗೆ ಅದು ಒಂದು ನೋಡಿ ಒಂಥರ ಖುಷಿ ರೀ ಫ್ರೆಂಡ್ಸ್. ಈಗ ನೋಡಿರಿ, ಈಗ ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಏನು ಮಾಡೀನಿ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ನಂದು ಡೈಲಿ ರುಟೀನ್ ನೋಡಿರಿ, ಚಲೋ ಅನಿಸಿದ್ರೆ ಒಳ್ಳೆ ಕಾಮೆಂಟ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಒಳ್ಳೆ ಒಳ್ಳೆ ಕಾಮೆಂಟ್ ಮಾಡ್ತಾಯಿರಿ. ನಿಮ್ಮದು ಹಿಂಗೆ ಸಪೋರ್ಟ್ ಇರಲಿ ಅಕ್ಕನ ಮೇಲೆ ಅಂಥೇಳಿ ಕೇಳ್ಕೊತೀನಿ. ಮತ್ತು ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿರಿ, ಬರೋದು ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತಾ. ಓಕೆ ಫ್ರೆಂಡ್ಸ್, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ. ಇವತ್ತಿನ ಬ್ಲಾಗ್ ನೋಡೋಣ ಏನೇನಿದೆ ಅಂಥೇಳಿ. ಎಲ್ಲರೂ ಒಳ್ಳೆ ಕಾಮೆಂಟ್ ಮಾಡಬೇಕು, ಸ್ಕಿಪ್ ಮಾಡಬಾರ್ದು, ಫುಲ್ ವಾಚ್ ಮಾಡಿರಿ. ಇಷ್ಟ ಆದರೆ ಫುಲ್ ನೋಡಿರಿ, ಆದರೆ ನಿಮ್ಮ ಇಷ್ಟ ಆಮೇಲೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲೇ ಸ್ಟಾರ್ಟ್ ಮಾಡೋಣ ಬರ್ರಿ. ಹೇಗಿದೆ ನಂದು ಇವತ್ತಿನ ಡೈಲಿ ರುಟೀನ್ ನೋಡ್ಕೊಳ್ಳಿ.
ಈಗ ನೋಡಿ ಫ್ರೆಂಡ್ಸ್, ನಾನು ಮನಿ ಪ್ಲ್ಯಾಂಟ್ಗೆ ನೀರು ಕೊಡ್ತಾಯಿದ್ದೀನಿ. ಇದು ಭಾಳ 2 ಡೇಸ್ ಆಗಿತ್ತು ನೀರೇ ಹಾಕಿದ್ದಿಲ್ಲ. ಹಾಗಾಗಿ ಇವತ್ತು ನಾನು ಈಗ ನೀರು ಕೊಡಬೇಕಂತ ಹೇಳಿ ಬಂದೀನಿ ನೋಡಿರಿ ಫ್ರೆಂಡ್ಸ್. ಗ್ರೀನ್ರಿ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಈಗ ನೀರು ಕೊಟ್ಟಿದ್ದ ಪ್ಲ್ಯಾಂಟಿಗೆ ಮತ್ತು ಒಳಗೆ ಹೋಗಿಂದ ಮತ್ತು ರುಟೀನ್ ಹೇಗಿದೆ ಅಂಥೇಳಿ ನೋಡಿರಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಇವತ್ತಿನ ಸ್ಪೆಷಲ್ ಎಗ್ ಆನಿಯನ್ ಮಸಾಲ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂಥೇಳಿ ಅಂದ್ಕೊಂಡಿನಿ. ಇದು ಅಲೋವೆರಾದು ಪ್ಲ್ಯಾಂಟ್. ಈಗ ಅಪ್ಪ ಬಂದಿದ್ದರು, ಭಾಂಡೆ ತಿಕ್ತಾ ಇದ್ದಾರೆ. ಈಗ ನಂದು ಕೆಲಸ ಸ್ಟಾರ್ಟ್ ಆಗುತ್ತೆ. ಬರ್ರಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಈಗ ನಾನು ಹೋಗ್ತೀನಿ ಕಿಚನ್ಗೆ. ಈಗ ನೋಡಿ ಫ್ರೆಂಡ್ಸ್, ಕಿಚನ್ಗೆ ಬಂದೀನಿ. ಈಗ ಕೆಲಸ ಸ್ಟಾರ್ಟ್ ನೋಡಿರಿ ಬೆಳಗ್ಗಿಂದು. ಈಗ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಫಸ್ಟ್ ಎದ್ಕೊಳ್ಳೆ ನಂದು ಇದೇ ಕೆಲಸ ಫಸ್ಟು, ಆಮೇಲೆ ಎಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಆಗುತ್ತಾ. ಫಸ್ಟ್ ಇದೇ ನಂದು ಸ್ಟವ್ ಕ್ಲೀನ್ ಮಾಡೋದು, ಆಮೇಲೆ ಕೆಲಸ ಸ್ಟಾರ್ಟ್ ನೋಡಿರಿ. ಬೆಳಗ್ಗೆ ಎದ್ಕೊಳ್ಳೆ ಭಾಳ ಬ್ಯುಸಿ ಆಗಿಬಿಡ್ತೀವಿ ಎಲ್ಲರೂ ಹೆಣ್ಮಕ್ಳು. ಯಾಕಂದರೆ ಜಾಸ್ತಿ ಬೆಳಗ್ಗೆ ಇರೋದ್ರಿ ಫ್ರೆಂಡ್ಸ್. ಬ್ರೇಕ್ಫಾಸ್ಟಿಂದ ಒಂದು ದೊಡ್ಡ ಹೆಡ್ಡೇಕ್ ಆಗಿಬಿಡುತ್ತೆ, ಏನು ಮಾಡಬೇಕು ಏನಿಲ್ಲ ಒಟ್ಟು ಗೊತ್ತಾಗ್ತಾಯಿಲ್ಲ. ಈಗ ನಾನು ಎಗ್ ತರಿಸೀನಿ, ಮತ್ತು ಹಾಲು ಬಿಸ್ಕೆಟು ಎಲ್ಲ ತರಿಸೀನಿ ನೋಡಿರಿ ಫ್ರೆಂಡ್ಸ್. ಈಗ ನಾನು ಚಪಾತಿ ಮತ್ತು ಆನಿಯನ್ ಎಗ್ ಮಸಾಲ ಮಾಡ್ತಾಯಿದ್ದೀನಿ. ಭಾಳ ಸೂಪರಾಗಿ ಟೇಸ್ಟಿ ಆಗುತ್ತೆ. ಅದು ಧಾಬಾ ಸ್ಟೈಲ್ ಒಳಗೆ ನಾನು ತೋರಿಸ್ತಾ ಇದ್ದೀನಿ. ಧಾಬಾದಲ್ಲಿ ಮಾಡ್ತಾರಲ್ಲ ಸೇಮ್ ಅದೇ ಥರ ಎಗ್ ಆನಿಯನ್ ಮಸಾಲ ಮಾಡಿ ತೋರಿಸ್ತೀನಿ. ಈಗ ನೋಡಿ ಫ್ರೆಂಡ್ಸ್, 6 ಎಗ್ ತೊಗೊಂಡೀನಿ. ಎಲ್ಲ ಬಾಯ್ಲ್ ಮಾಡ್ಕೋಬೇಕು, ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಈಗ ಹಾಲು, ಆರೋಗ್ಯ ಹಾಲೇ ನಾನು ತರಿಸೋದು. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಒಂದೆರಡು ಚಮಚ ಅಷ್ಟು ಸಾಲ್ಟ್ ಹಾಕಿ ಇದು ಕುದಿಯೋಕೆ ಇಟ್ಬಿಡ್ತೀನಿ ನೋಡಿರಿ ಫ್ರೆಂಡ್ಸ್. ಕುಕ್ ಆಗ್ತಾ ಇರಲಿ. ಆಮೇಲೆ ಮತ್ತು ನೆಕ್ಸ್ಟ್ ಏನಿದೆ ನೋಡ್ಕೊಂಡು ಕೆಲಸ. ಚಪಾತಿ ಏನು ಇವತ್ತು ನಾನು ಫುಲ್ ರೆಸಿಪಿ ತೋರಿಸಲ್ಲ, ಯಾಕಂದರೆ ಈಗ ಹಿಟ್ಟಷ್ಟೇ ನಾದಿ ಇಟ್ಬಿಡ್ತೀನಿ. ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ನೀರು ಹಾಕಿ ಡೋ ತಯಾರು ಮಾಡಿ ಇಟ್ಬಿಡೋದು ನೋಡಿರಿ ಫ್ರೆಂಡ್ಸ್. 2 ಗ್ಲಾಸ್ ನೀರು ಹಾಕೋದು, 2 ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೆ, 2 ಕಪ್. ಈಗ ಡೋ ತಯಾರಾಗಿತ್ತು ನೋಡಿರಿ ಫ್ರೆಂಡ್ಸ್. ಇಷ್ಟು ನಾದಿ ಇಟ್ಟೀನಿ, ಯಾಕಂದರೆ ಇವತ್ತು ಚಪಾತಿ ತೋರಿಸ್ಬೇಕಂದ್ರೆ ಆಗಲಿಲ್ಲ ರೀ ಫ್ರೆಂಡ್ಸ್. ಈಗ ಹಾಗಾಗಿ ನಾನು ಇದ್ದಷ್ಟು ಹೇಳಬೇಕು. ಈಗ ನಾನು ಆಮೇಲೆ ನಾನು ಚಪಾತಿ ಮಾಡ್ತೀನಿ. ಈಗ ರೆಸ್ಟಿಗೆ ಇಟ್ಟೀನಿ. ಈಗ ನೋಡಿರಿ ಫ್ರೆಂಡ್ಸ್, ಆನಿಯನ್ ತೊಗೊಂಡೀನಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚಲೋ ಇದಾವೆ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದೆ. ಈಗ ಎಗ್ ಬಾಯ್ಲ್ ಆಗ್ಯಾವ. ಈಗ ಒಂದು ಬೇರೆ ಒಂದು ಕಡಾಯಿ ಇಟ್ಕೊಂಡಿನಿ. ಈಗ ಫ್ಲೇಮ್ ಹೈ ಮಾಡೀನಿ. ಇದು ಬಿಸಿ ಆಗಲಿ, ಅವಾಗ ಆಯಿಲ್ ಹಾಕ್ತೀನಿ. ಹಾಕಿ ಎಗ್ ಆನಿಯನ್ ಮಸಾಲ ಯಾವ ಥರ ಮಾಡ್ತಾಯಿದ್ದೀನಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅಂದರೆ ಈಸಿ ಕೂಡ ಮತ್ತು ಜಲ್ದಿನೂ ಆಗುತ್ತೆ ರೀ ಇದು. ಬ್ರೇಕ್ಫಾಸ್ಟಿಗೆ ನಾವು ಮಾಡಿದರೆ ನಾವು ಲಂಚ್ಗೆ, ಡಿನ್ನರ್ಗೆ ಮತ್ತು ಬ್ರೇಕ್ಫಾಸ್ಟ್ನಲ್ಲಿನ ಆರಾಮಾಗಿ ತಿನ್ಬೋದು. ಎಲ್ಲರ ಜೊತೆ ಭಾಳ ಟೇಸ್ಟಿ ಆಗುತ್ತೆ ಇದು. ರೊಟ್ಟಿ, ಚಪಾತಿ, ನಾನ್ ಜೊತೆ, ಪರಾಠ ಜೊತೆ, ಅದ್ರ ಜೊತೆನೇ ತಿನ್ಬೋದು, ಅನ್ನ ಜೊತೆನೇ ತಿನ್ಬೋದು ನೀವು ಆರಾಮಾಗಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಆನಿಯನ್ ಕಟ್ ಮಾಡ್ಕೊಂಡಿನಿ. ಫಸ್ಟ್ ರೌಂಡ್ ಶೇಪ್ ಕಟ್ ಮಾಡ್ಕೊಂಡಿನಿ ರೀ ಆನಿಯನ್. ಹಾಕೀನಿ, ಒಂದು 2 ಟೀ ಸ್ಪೂನಷ್ಟು ಖಾರ ಪೌಡ್ರ್ ಹಾಕೀನಿ, ಸಾಲ್ಟ್ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಈಗ ಅರಿಶಿನ ಪುಡಿ ಹಾಕ್ತೀನಿ, ಇಷ್ಟೇ, ಮತ್ತೇನೂ ಹಾಕಲ್ಲ ಇದಕ್ಕೆ, ಅಷ್ಟು ರುಚಿ ಆಗುತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಇದು ಕುಕ್ ಆಗಿ ಬಿಡಬೇಕು. ಒಂದು 5 ಮಿನಿಟ್ಸ್ ಬಿಡಬೇಕು ರೀ ಫ್ರೆಂಡ್ಸ್, ಹಿಂಗೆ ಕುಕ್ ಆಗಲಿ ಇದು. ಯಾಕಂದರೆ ಸ್ವಲ್ಪ ಸ್ಮೂತಾಗಿ ಸಾಫ್ಟ್ ಆಗಬೇಕು ರೀ ಆನಿಯನ್, ಆವಾಗಲೇ ಇದ್ರ ಟೇಸ್ಟ್ ಚೆನ್ನಾಗಿ ಬರ್ತರಿ. ಇದು ಒಂದು ಡಿಫ್ರೆಂಟ್ ಸ್ಟೈಲ್ ಒಳಗೆ ಮಾಡ್ತಾಯಿದ್ದೀನಿ ನಾನು. ಢಾಬಾದಲ್ಲಿ ಮಾಡ್ತಾರೆ ಇದು, ಆಂಧ್ರದಲ್ಲಿ ಮತ್ತು ಢಾಬಾ ಸ್ಟೈಲಾಗಿ ತೋರಿಸ್ತಾ ಇದ್ದೀನಿ. ಆಂಧ್ರದಲ್ಲಿ ಜಾಸ್ತಿ ಮಾಡ್ತಾರೆ ಇದು. ನನಗೆ ಒಬ್ಬರು ಇದು ರೆಸಿಪಿ ಹೇಳಿಕೊಟ್ಟಿದ್ರು, ಅದು ನನ್ನ ಫ್ರೆಂಡೇ ಅವರು. ಭಾಳ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ಇದು. ಹಾಗಾಗಿ ಅವರು ಹೇಳಿದರು ನನಗೆ ಇದು ಈ ಥರ ಮಾಡ್ಬೇಕಂಥೇಳಿ. ಆವಾಗಲಿಂದ ನಾನು ಇದೇ ಥರ ಟ್ರೈ ಮಾಡ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಎಗ್ ಕಟ್ ಮಾಡ್ಕೊಂಡೀನಿ. ಈ ಥರ ರೌಂಡ್ ಶೇಪಾಗಿ ಕಟ್ ಮಾಡಿಲ್ಲ ನಾನು, ಈ ಥರ ಉದ್ದ ಉದ್ದ ಶೇಪ್ನಾಗ ಕಟ್ ಮಾಡ್ಕೊಂಡಿನಿ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ತುಕಡಿ ಎಲ್ಲ ಇದ್ರೊಳಗೆ ಹಾಕೋದು, ಹಾಕಿ ಇದ್ರೊಳಗೆ ಮಿಕ್ಸ್ ಮಾಡೋದ್ರಿ ಫ್ರೆಂಡ್ಸ್. ಹಗುರ ಕೈಲಿಂದ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಹೊಡೆದು ಬಿಡ್ತಾವೆ ಎಗ್. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕಟ್ ಮಾಡ್ಕೋಬೇಕು ಉದ್ದ ಉದ್ದಾಗಿ ಶೇಪ್ನಾಗ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಎಗ್ ಹಾಕೀನಿ. ಭಾಳ ಟೇಸ್ಟಿ ಆಗುತ್ತೆ ರೀ, ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ ರೀ ಇದು. ಈಗ ನೋಡಿ ಫ್ರೆಂಡ್ಸ್, ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಮೆಲ್ಕ್ ಸ್ಮೂತಾಗಿ ಮಿಕ್ಸ್ ಮಾಡ್ಬೇಕ್ರಿ, ಯಾಕಂದರೆ ಇದು ಎಗ್ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಟೇಸ್ಟಿಯಾಗಿ ಒಂದು ಹೊಸ ರುಚಿ ಅಂತಲೇ ತಿಳ್ಕೊರಿ, ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ. ನೋಡೋಕ್ಕೇ ಖುಷಿ ಆಗ್ತಾಯಿದೆ, ಬಾಯಲ್ಲೇ ನೀರು ಬರ್ತಾಯಿದೆ ಹಾಗೆ ನೋಡೋಕೆ ನೋಡಿದರೆ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೊತ್ತಂಬರಿ ಹಾಕೀನಿ, ಲಾಸ್ಟಿಗೆ ಹಾಕ್ರಿ, ಅಂದರೆ ಫ್ಲೇವರ್ ಚಲೋ ಬರ್ತರಿ ಕೊತ್ತಂಬರಿದು. ಈಗ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ egg masala ಆನಿಯನ್. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ ಈ ವಿಡಿಯೋ, ಸಬ್ಸ್ಕ್ರೈಬ್ ಮಾಡಿರಿ.
ಫ್ರೆಂಡ್ಸ್, ಇವತ್ತು ನಂದು ಡೈಲಿ ರುಟೀನ್ ಬ್ಲಾಗ್ ಮತ್ತು ಇವತ್ತು ನಾನು ಅಡುಗೆ ಮಾಡಿದ್ದು ನೋಡಿರಿ, ಅದು ಹೆಂಗೆ ಅನಿಸಿತು ಅದು ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾವ ರೆಸಿಪಿ ನೋಡ್ಬೇಕು ಅನಿಸುತ್ತೆ ನಿಮಗೆ ಅದು ರೆಸಿಪಿ ನನಗೆ ಹೇಳ್ರಿ, ಖಂಡಿತವಾಗಿ ನಾನು ಶೇರ್ ಮಾಡ್ತೀನಿ. ಮತ್ತು ಇವತ್ತು ನಾನು ಎಗ್ ಆನಿಯನ್ ಮಸಾಲ ಮಾಡಿದ್ದು ಅದು ಹೆಂಗೆ ಅನಿಸಿತು ಅದು ಕಮೆಂಟ್ ಮಾಡಿ ಹೇಳಬೇಕು ನೀವು. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ. ಇವತ್ತಿನ ರುಟೀನು ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ. Like, share, subscribe my channel. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆಯ ಬ್ಲಾಗ್ನಲ್ಲಿ. Okay, take care, bye friends.